ಕನ್ನಡಿಗರ ಮೇಲೆ ದೌರ್ಜನ್ಯ ಎಸಗಿದ್ದ ಪ್ರಕರಣದಲ್ಲಿ ತಮಿಳುನಾಡು ಪೊಲೀಸರ ತ್ವರಿತ ಕ್ರಮಕ್ಕೆ ಕನ್ನಡಪರ ಸಂಘಟನೆಗಳಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ಇತ್ತೀಚೆಗೆ ತಮಿಳುನಾಡಿನ ವ್ಯಕ್ತಿಯೊಬ್ಬ ಕನ್ನಡಿಗರ ಮೇಲೆ ದೌರ್ಜನ್ಯ ನಡೆಸಿದ ಘಟನೆ ರಾಜ್ಯದಲ್ಲಿ ವ್ಯಾಪಕ ಆಕ್ರೋಶಕ್ಕೆ ಕಾರಣವಾಗಿತ್ತು. ಈ ಹಿನ್ನೆಲೆಯಲ್ಲಿ ತಮಿಳುನಾಡು ಪೊಲೀಸರು ಕೂಡಲೇ ಎಚ್ಚೆತ್ತು ಆರೋಪಿಯನ್ನ ಬಂಧಿಸಿ ಕ್ರಮ ಕೈಗೊಂಡಿದ್ದಾರೆ. ಈ ಕಾರ್ಯವನ್ನು ಶ್ಲಾಘಿಸಿರುವ ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ಯಲಹಂಕ ಮಾಧ್ಯಮ ಕೇಂದ್ರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ತಮಿಳುನಾಡು ಪೊಲೀಸರಿಗೆ ಅಭಿನಂದನೆಯನ್ನು ಸಲ್ಲಿಸಿತು. ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಆರೋಪಿಯ ವಿರುದ್ಧ ಕ್ರಮ ಜರುಗಿಸಿದ್ದಕ್ಕೆ ಸಂಘಟನೆ ಕೃತಜ್ಞತೆಯನ್ನ ವ್ಯಕ್ತಪಡಿಸಿದೆ. ಇದೇ ವೇಳೆ ಮುಂದಿನ ದಿನಗಳಲ್ಲಿ ಯಾರೇ ಕನ್ನಡಿಗರ ವಿರುದ್ಧ ದೌರ್ಜನ್ಯ ನಡೆಸಿದರೂ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ಎಚ್ಚರಿಕೆಯನ್ನು ನೀಡಿದೆ.
ನಾಯಕರಿಗೂ ಕೂಡ ನಾನು ಇವಾಗ ಹೇಳ್ತಾ ಇದ್ದೀನಿ. ಅದಲ್ಲದೆ ನಮ್ಮ ಏನು ಈ ಸರ್ಕಾರದ ಗೃಹ ಸಚಿವರಿದ್ದಾರೆ ಪರಮೇಶ್ವರ್ ಅವರು, ತಮಿಳುನಾಡಿನ ಗೃಹ ಸಚಿವರ ಜೊತೆ ಮಾತುಕತೆ ನಡೆಸಿ ಅದೇನಾದ್ರೂ ಮುಂದಿನ ದಿನಗಳಲ್ಲಿ ಮತ್ತೆ ಇದೇ ತರ ಆಯ್ತು ಅಂದ್ರೆ ಮಾತ್ರ ನಾವು ಕನ್ನಡಿಗರು ಸುಮ್ಮನೆ ಕೂರಕ್ಕಾಗಲ್ಲ, ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ ನಾನು ಈ ಮಾಧ್ಯಮಗಳ ಮುಖಾಂತರ ಘಂಟಾಘೋಷವಾಗಿ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ ನಾವು. ಮತ್ತೆ ಇನ್ನೊಂದು ವಿಚಾರ ಏನು ಅಂದ್ರೆ, ಈಗ ಪ್ರತಿ ವರ್ಷ ಅಯ್ಯಪ್ಪ ಸ್ವಾಮಿಗಳು
ಈ ತರ ವರ್ತನೆ ಮಾಡಕ್ಕೆ ಅವ್ರಿಗೆ ಆಚೆ ಬಿಟ್ರು ಅಂದ್ರೆ ಮತ್ತೆ ಅದೇ ಪದೇ ಪದೇ ಏನಾದ್ರೂ ಅವ್ರು ಕೆಣಕಿದ್ರು ಅಂದ್ರೆ ನಾವು ಕೂಡ ಇನ್ನ ಶಾಂತಿಯುತವಾಗಿ ಇರಬಾರ್ದು ಅಂತ ಕೂಡ ನಾವು ಕೂಡ ಒಂದು ಎಚ್ಚರಿಕೆಯನ್ನ ಮಾಧ್ಯಮಗಳ ಮುಖಾಂತರ ನೀಡ್ತಾ ಇದ್ದೀವಿ. Thank you. ಏನಾದ್ರೂ
ಇನ್ಸಿಡೆಂಟ್ ಆಗಿ ಇದು ಸುಮಾರು ಒಂದು ವಾರಕ್ಕೂ ಹೆಚ್ಚು ಕಾಲಾವಧಿ ಜಾಸ್ತಿ ಆಗಿದೆ. ಈಗ ಕನ್ನಡಿಗರು ತುಂಬಾ ಲೇಟ್ ಪಿಕಪ್ ಆಗ್ತಿದ್ದಾರೆ ಅಂತ ಎಲ್ಲ ಒಂದ್ ಕಡೆ ಮಾತು ಕೇಳಿಬಿಡ್ತಿದೆ.
ಕನ್ನಡಿಗರು ಲೇಟ್ ಪಿಕಪ್ ಅನ್ನೋದಕ್ಕಿಂತ ನಾವೇನ್ ಅದೇ ತಾಳ್ಮೆ, ಅವ್ರ ತರ ನಾವು ಕೂಡ ಕೆಣಕಿದ್ರೆ ಕನ್ನಡಿಗರು ಶಾಂತಿ ಪ್ರಿಯರು ಅಂತ ಆಲ್ರೆಡಿ ನಮ್ಗೆ ದೇಶದಲ್ಲೇ ನಮ್ಗೆ ಒಂದಿದೆ. ಮೊನ್ನೆ ಕೂಡ ರೀಸೆಂಟ್ ಆಗಿ ಒಬ್ರು ಆಂಧ್ರದಲ್ಲಿ ಒಬ್ರು ಹೇಳ್ತಾ ಇದ್ರು, ಮಿನಿಸ್ಟರ್ ಒಬ್ರು ಹೇಳ್ತಾ ಇದ್ರು, ಕನ್ನಡಿಗರು ಭಾರತ ದೇಶದಲ್ಲೇ ಕನ್ನಡಿಗರು ಅಂದ್ರೆ ಶಾಂತಿ ಪ್ರಿಯರು ಅನ್ನೋದು ಮಾತಿದೆ, ಅದಕ್ಕೆ ಹೆಮ್ಮೆ ಪಡಬೇಕು ಕನ್ನಡಿಗರು ಎಲ್ಲ ಸೇರ್ಕೊಂಡು ಅಂತ ಒಬ್ಬ ಆಂಧ್ರದಲ್ಲಿ ಒಬ್ಬರು ಮಿನಿಸ್ಟರ್ ಹೇಳ್ತಾ ಇದ್ರು. ಆ ಶಾಂತಿನ ಕಾಪಾಡಬೇಕು. ಈಗ ಅಲ್ಲೇನೇ ತೊಂದರೆ ಅವ್ರು ಮಾಡಿದಾರೆ ಅಂತ ಹೇಳಿ ನಾವು ಕೂಡ ಮಾಡಿದ್ರೆ ಅದು ತೊಂದರೆ ಆಗ್ಬಾರ್ದು ಅಂತ ಹೇಳಿ ನಾವು ಆಲ್ರೆಡಿ ಗೃಹ ಸಚಿವರಿಗೆ, ನಮ್ಮ ಗೃಹ ಸಚಿವರಿಗೆ ಮತ್ತೆ ಮುಖ್ಯಮಂತ್ರಿಗಳಿಗೆ ಕೂಡ ಟ್ವಿಟ್ ಮುಖಾಂತರ ನಾವು ತಿಳಿಸಿದ್ವಿ. ಇದು ಮುಂದೆ ಹಿಂಗೆ ಆದ್ರೆ ನಾವು ಮತ್ತೆ ನಾವು ಕೂಡ ಅಲ್ಲಿಗೆ ಹೋರಾಟಕ್ಕೆ ರೆಡಿ ಆಗ್ಬೇಕಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಒಂದು ತಾಳ್ಮೆಯಿಂದ ಕಾಯ್ತಾ ಇದ್ವಿ ಸರ್. ಅಷ್ಟೊತ್ತಿಗೆ ಅವ್ರನ್ನ ಬಂಧಿಸಿದ್ದಾರೆ ಅನ್ನೋದು ವಿಷಯ ಗೊತ್ತಾಯ್ತು.
ಪ್ರತಿ ವರ್ಷ ಕೂಡ ಇನ್ಸಿಡೆಂಟ್ ಮರುಕಳಿಸ್ತಾನೆ ಇದೆ. ಪ್ರತಿ ವರ್ಷ ಕೂಡ ಶಬರಿಮಲೆ ಈ ಡಿಸೆಂಬರ್ ಜನವರಿ ಬಂತು ಅಂತ ಸಂದರ್ಭದಲ್ಲಿ ಪ್ರತಿ ಸಂದರ್ಭದಲ್ಲೂ ಕೂಡ ಇದೇ ರೀತಿ ಈಗ ಓಂ ಶಕ್ತಿ ಆಗಿರ್ಬೋದು ಅಥವಾ ಶಬರಿಮಲೆ ಯಾತ್ರೆಗಳಿಗಾಗಿರ್ಬೋದು, ಪ್ರತಿ ಇನ್ಸಿಡೆಂಟ್ ಈ ತರ ಆಗ್ತಾರೆ. ಪ್ರತಿ ಸಲನೂ ಕನ್ನಡಿಗರು ಎಚ್ಚೆತ್ಕೊಂತ ಕೆಲಸ ಮಾಡ್ಲೇಬೇಕಾಗುತ್ತ, ಅನಿವಾರ್ಯತೆ ಇದೆ ಅಥವಾ ಶಾಸಕ ಪರಿಹಾರದಂತ ಏನಾದ್ರೂ ಒಂದು ವಿಚಾರ ಹೇಳ್ತಕ್ಕಂಥ ಕೆಲಸ ಆಗುತ್ತಾ?
ಸ್ನೇಹಿತರೆ, ಈ ವಿಚಾರವಾಗಿ ನನ್ನ ಆ ಕಡೆ ಮಹಾರಾಷ್ಟ್ರದಲ್ಲಿ ಆಗ್ತದೆ, ಇನ್ನೊಂದು ಕಡೆ ತಿರುಪತಿಯಲ್ಲಿ ನಮಗೆ ತೊಂದರೆ ಕೊಡ್ತಾರೆ. ಇಲ್ಲಿ ಕೇರಳದಲ್ಲಿ ನಮ್ಮ ವಾಹನಗಳನ್ನ ಬಿಡೋದೇ ಇಲ್ಲ. ಕಿಲೋಮೀಟರ್ ಗಟ್ಟಲೆ ನಮ್ಮ ಭಕ್ತರುಗಳು, ನಮ್ಮ ಕನ್ನಡ ನಾಡಿನ ಅಯ್ಯಪ್ಪ ಸ್ವಾಮಿ ಭಕ್ತರು ನಡ್ಕೊಂಡು ಹೋಗ್ಬೇಕಾಗುತ್ತೆ. ಈ ಥರ ಸರ್ಕಾರದ ಒಂದು ನಿರ್ಲಕ್ಷ್ಯತೆಯೋ ಅಥವಾ ಆ ಸಂಸ್ಥೆಯ ಒಂದು ನಿರ್ಲಕ್ಷ್ಯತೆಯೋ, ದೇವಸ್ಥಾನದ ಆಡಳಿತ ಮಂಡಳಿ ನಿರ್ಲಕ್ಷ್ಯತೆಯೋ ಗೊತ್ತಿಲ್ಲ, ಕನ್ನಡಿಗರಿಗೆ ಅಪಮಾನ ಆಗ್ತಲೇ ಇದೆ. ಅದಕ್ಕೆ ಮಾಧ್ಯಮ ಮಿತ್ರರು ತಾವೆಲ್ಲ ಮನಸ್ಸು ಮಾಡಿದರೆ ಒಂದು ವಿಚಾರನ ನಾವು, ಒಂದು ಕೆಲಸನ ನಾವು ಮಾಡ್ಬೋದು ಕನ್ನಡ ನಾಡಿನಲ್ಲಿ. ಯಾಕೆ ನಾವು ಕನ್ನಡ ನಾಡಲ್ಲೇ ಒಂದು ಅಯ್ಯಪ್ಪ ಸ್ವಾಮಿ ಟೆಂಪಲ್ ತೆರಿಬಾರ್ದು? ಮಲೇಷಿಯಾದಲ್ಲಿ ತೆರೆದಿದ್ದಾರೆ, ಬೇರೆ ದೇಶದಲ್ಲೆಲ್ಲ ತೆರೆದಿದ್ದಾರೆ, ಕೇರಳದಲ್ಲಿದೆ. ನಮ್ಮ ಕರ್ನಾಟಕದಲ್ಲೇ ಒಬ್ಬ ವ್ಯಕ್ತಿಗೆ ಸಾವಿರಾರು ಜಮೀನು, ಎಕರೆ ಜಮೀನು, ನೂರಾರು ಎಕರೆ ಜಮೀನು ಬರ್ಕೊಡ್ತಂತ ಸರ್ಕಾರದ ಗಮನಕ್ಕೆ ನಾನು ತರ್ತೇನೆ. ಒಂದು ಯಾವ್ದಾದ್ರು ಒಂದು ಬೆಟ್ಟ ಕೊಡಲಿ ನಮಗೆ, 100 ಎಕರೆ 50 ಎಕರೆ ಬೆಟ್ಟ ಕೊಡಲಿ. ಕನ್ನಡಿಗರು ಅಯ್ಯಪ್ಪ ಸ್ವಾಮಿ ಮೇಲೆ ಭಕ್ತರು ಯಾರು ದೇವಸ್ಥಾನ ನಿರ್ಮಾಣ ಮಾಡೋಕ್ಕಾಗೋದಿಲ್ವಾ? ನಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇಲ್ಲೇ ನಿರ್ಮಾಣ ಮಾಡೋಣ, ಕೇರಳಕ್ಕೆ ಯಾಕೆ ಹೋಗ್ಬೇಕು? ಪ್ರತಿ ವರ್ಷ ಇದೇ ಗಲಾಟೆ ಆಗ್ತಿದೆಯಲ್ಲ, ಪ್ರತಿ ವರ್ಷ ಇವರು ಅವಮಾನ ಮಾಡ್ಕೊತಲೇ ಇರ್ತಾರೆ, ಹೋಗ್ತಲೇ ಇರ್ತಾರೆ, ಭಕ್ತಾದಿಗಳು ಜಾಸ್ತಿ ಆಗ್ತಾ ಇರ್ತಾರೆ. ಒಬ್ಬ ಅಯ್ಯಪ್ಪ ಸ್ವಾಮಿ ಭಕ್ತ ಹೋಗಿ ಬಂದ್ರೆ 10 ಜನನ ಕರ್ಕೊಂಡು ಹೋಗ್ತಾನೆ ನೆಕ್ಸ್ಟ್ ಇಯರ್. ಇದು ಸಮಸ್ಯೆ ಆಗಿರೋದು. ಆದ್ರಿಂದ ಈ ಸಮಸ್ಯೆಗೆ ಏನಾದ್ರು ಪರಿಹಾರ ಹುಡುಕ್ಬೇಕು ಅಂತೇಳಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಂಬಂಧಪಟ್ಟ ಇಲಾಖೆಯವರು ಗಮನ ಹರಿಸಬೇಕು ಅಂತ ಕೇಳ್ಕೊಳ್ತೀನಿ.
ಇದರಲ್ಲಿ ಮುಖ್ಯವಾದ ವಿಷಯ ಒಂದು ಹೇಳ್ತೀನಿ.